ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಪ್ಪೇ ಮಾಡದೇ ಇರೋ ವಲ್ಲಭ ಅಪ್ಪನ ಕೋಪಕ್ಕೆ ಬಲಿಪಶು ಆಗ್ತಿದ್ದಾರೆ. ಹಾಗಿದ್ರೆ ತಪ್ಪು ಮಾಡದೇ ಇರೋ ವಲ್ಲಭನ ಮನೆ ಬಿಟ್ಟು ಓಡಿಸೇ ಬಿಡ್ತಾರ ಇಲ್ಲಿ ನಂದಕುಮಾರ್? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಆಗಲಿ ವಲ್ಲಭ ಆಗಲಿ ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡೂ ಇರಲಿಲ್ಲ, ಇಷ್ಟಪಟ್ಟು ಇರಲಿಲ್ಲ. ಆದರೂ ಕೂಡ ಇಲ್ಲಿ ಅಮ್ಮನ ಕಾಪಾಡಬೇಕು, ಅಣ್ಣನ ಮನೆ ಮರ್ಯಾದೆಯನ್ನು ಉಳಿಸ್ಬೇಕು ಅಂತ ಯೋಚನೆ ಮಾಡಿದಂಥ ಗಿರೀಶ್ ಅವರು ವಲ್ಲಭಂಗೆ ಇಷ್ಟ ಇಲ್ಲ ಅಂದರೂ ಕೂಡ, ಅಮ್ಮುಗೆ ಇಷ್ಟ ಇಲ್ಲ ಅಂದರೂ ಕೂಡ ಒತ್ತಾಯಪೂರ್ವಕವಾಗಿ ಇಬ್ಬರನ್ನ ಕೂಡ ಮದುವೆ ಮಾಡಿಸ್ತಾರೆ. ಇತ್ತ ಕಡೆ ಮೀನಾ ಸಾಕಷ್ಟು ಬಾರಿ ಅತ್ತೆಗೆ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡಿರ್ತಾಳೆ. ಅವರಿಬ್ಬರ ನಡುವೆ ಇರ್ತಕ್ಕಂಥದ್ದು ದ್ವೇಷ, ನಿಜವಾಗ್ಲೂ ಬದ್ಧ ವೈರಿಗಳಾಗಿರ್ತಕ್ಕಂಥವ್ರನ್ನ ಈ ರೀತಿ ಸಂಸಾರ ಬಂಧನದಲ್ಲಿ ಸಿಕ್ಕಾಕ್ಸೋದು ಎಷ್ಟು ಸರಿ? ಖಂಡಿತ ಅವರ ಬದುಕು ಏನಾಗ್ಬೋದು ಅಂತ. ಆದರೂ ಕೂಡ ಒಂದು ಕ್ಷಣಕ್ಕೆ ಗಿರೀಶ್ ಅವ್ರಿಗೆ ತಮ್ಮ ಮಾಡಿದ್ದೆ ಸರಿ ಅಂತ ಅನ್ಸುತ್ತೆ. ಕೊನೆಗೂ ಇವತ್ತು ಅದರ ಪ್ರತಿಫಲವನ್ನು ಅನುಭವಿಸ್ಬೇಕಾಗಿದೆ ಗಿರೀಶ ಕುಟುಂಬ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ವಲ್ಲಭ ಮತ್ತು ಅಮ್ಮು ಮದುವೆ ಆಗಿ ಬಂದಿದ್ದೆ ಒಂದು ದೊಡ್ಡ ಶಾಕ್ ಆಗಿದ್ರೆ, ಅದಕ್ಕಿಂತ ದೊಡ್ಡ ಶಾಕ್ ಆಗಿದ್ದು ವಲ್ಲಭ ಅಮ್ಮನ ಒಡವೆಗಳನ್ನ ಯೂಸ್ ಮಾಡಿಕೊಂಡ ಅಂತಕ್ಕಂಥದ್ದು. ನಿಜವಾಗ್ಲೂ ವಲ್ಲಭ ಯಾರದೇ ಒಂದು ಒಡವೆನಲ್ಲ, ಒಂದು ರೂಪಾಯಿ ಕೂಡ ತಗೊಳ್ಳೋದಿಲ್ಲ. ನಂದಕುಮಾರ್ ಕಲ್ಸಿರ್ತಕ್ಕಂಥ ಸಂಸ್ಕಾರ ಹಾಗೆ ಇದೆ. ಆದರೆ ಇವತ್ತು ಅಮ್ಮುವಿನ ಲವರ್ಸ್ ಇದ್ದು ಆ ಒಂದು ಒಡವೆಯನ್ನು ಕದ್ದು ಹೋಗಿದ್ದಾನೆ. ಬಟ್ ಅದರ ಆಪಾದನೆ ಇವತ್ತು ವಲ್ಲಭ ತನ್ನ ಮೇಲೆ ಹಾಕುತ್ತಿದ್ದಾರೆ. ಯಾಕಂದರೆ ಒಡವೆ ಎಲ್ಲಿ ಹೋಯಿತು ಅಂತ ಅಮ್ಮನ ಸೂರ್ಯಕಾಂತ್ ಪ್ರಶ್ನೆ ಮಾಡಿದಾಗ ಅಮ್ಮಗೆ ಏನನ್ನ ಉತ್ತರಿಸ್ಬೇಕು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಇಲ್ಲಿ ಅಮ್ಮನ ಬಚಾವ್ ಮಾಡಬೇಕು ಅನ್ನೋ ಕಾರಣಕ್ಕೆ ವಲ್ಲಭ ಆ ಒಂದು ದೊಡ್ಡ ಆಪಾದನೆಯನ್ನು ತನ್ನ ಮೇಲೆ ಹಾಕುತ್ತಾರೆ. ಈ ಕಡೆ ನಂದಕುಮಾರ್ ಅದನ್ನು ಕೊಟ್ಬಿಡು ಅಂತ ಹೇಳಿದ್ರು, ನನ್ನ ಹತ್ರ ಇಲ್ಲ, ನಾನು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ನಂದಕುಮಾರ್ ಫ್ಯಾಮಿಲಿ ಮೇಲೆ ದೊಡ್ಡ ಆಪಾದನೆ ಬರುತ್ತೆ, ನಂದನ್ ಅವರ ಮೇಲೆ ತುಂಬಾ ದೊಡ್ಡ ಅಪವಾದ ಕೂಡ ಬರುತ್ತೆ. ಸ್ವಾಭಿಮಾನಿ ಅದು ಇದು ಅಂತ ಹೇಳಿ ಬುಟ್ಟಿಗೆ ಹಾಕೊಂಡು ನಮ್ಮನೆ ಮಗಳನ್ನ ಒಡವೆ ಗಿಡವೆ ಎಲ್ಲವನ್ನ ಕೂಡ ಕಬಳಿಸಿದ್ದಾರೆ ಅಂತ ಹೇಳಿ ಶ್ರೀಕಂಠು ಜೊತೆಗೆ ಸೂರ್ಯಕಾಂತ್, ಚಂದ್ರಕಾಂತ್ ಎಲ್ಲರೂ ಕೂಡ ಇಲ್ಲಿ ನಂದನ್ ಅವರ ಮೇಲೆ ರುಚಿ ಕೇಳ್ತಾರೆ. ಈ ಕಡೆ ನಿಜವಾಗ್ಲೂ ನಂದನ್ ಅವರು ತಲೆ ತಗ್ಗಿಸ್ಬೇಕಾಗಿದೆ. ಹೆಂಡತಿ ಗಿರೀಶ ಮಾಡಿದ ಒಂದು ಅವಾಂತರಕ್ಕೆ ಇಡೀ ಮನೆ ತನ್ನ ಮರ್ಯಾದೆಯನ್ನ ತೆಗೆದುಕೊ ಕಲ್ತ್ಕೊಳ್ಬೇಕಾಗಿದೆ. ಇದರಿಂದ ಕೋಪ ಮಾಡಿಕೊಂಡಂತಹ ನಂದಕುಮಾರ ಅಮ್ಮನಾಗ್ಲಿ ವಲ್ಲಭನಾಗ್ಲಿ ಮನೆಗೆ ಸೇರಿಸೋದಕ್ಕೆ ಒಪ್ಕೊಳ್ಳೋದಿಲ್ಲ. ಬಟ್ ಚಿನ್ನುವಿನ ಕಾರಣದಿಂದ ಅವರು ಕೂಡ ಮನೆಗೆ ಸೇರಿಸೋದಕ್ಕೆ ಒಪ್ಕೋತಾರೆ. ಬಟ್ ಆ ಮನೆಯಲ್ಲಿ ಅವ್ರಿಗೆ ಇರೋಕೆ ಆಗೋದಿಲ್ಲ. ಹಾಗಾಗಿ ಅಂಗಡಿಗೆ ಹೋಗ್ತಾರೆ. ಎಷ್ಟೊತ್ತಾದ್ರೂ ಗಂಡ ಬರದೇ ಇದ್ದಾಗ ನಿಜವಾಗ್ಲೂ ಹೇಗಾದ್ರೂ ಮಾಡಿ ಗಂಡನ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡು ಬರಬೇಕು ಅಂತ ಗಿರೀಶ ಅಂಗಡಿಗೆ ಹೊರಟು ಬರ್ತಾರೆ. ಅಂಗಡಿಗೆ ಬಂದು ಯಾಕ್ರಿ ಈ ರೀತಿ ಮಲಗಿದ್ರ, ದಯವಿಟ್ಟು ಮನೆಗೆ ಬನ್ನಿ ಅಂತ ಕೇಳ್ತಿದ್ದಾರೆ. ಅವ್ರ ಜೊತೆ ತಾತ ಕೂಡ ಇದ್ದಾರೆ, ಅದೇ ರೀತಿ ಮ ಮಾಧವ ಕೂಡ ಇದ್ದಾರೆ. ಈ ಕಡೆ ನಂದಕುಮಾರ್ ಅವರು ಗಿರಿಜಾ ಮೇಲೇನೆ ರೊಚ್ಚಿಗೆ ಹೇಳ್ತಿದ್ದಾರೆ. ನನ್ನ ಮಕ್ಕಳನ್ನ ಹೀಗೆ ಬೆಳೆಸ್ಬೇಕು ಅಂತ ಅನ್ಕೊಂಡಿದ್ದೆ, ಎಲ್ರಿಗೂ ನಾನು ಸ್ಟ್ರಿಕ್ಟ್ ಅಂತ ಅನ್ನಿಸ್ತಿತ್ತು. ಆದರೆ ನನ್ನ ಮಕ್ಕಳು ಹಾದಿ ತಪ್ಪಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಆ ರೀತಿ ಇದ್ದೆ. ಆದರೆ ಯಾವಾಗಲೂ ನೀನು ಬಂದು ಮಕ್ಕಳು ತಪ್ಪು ಮಾಡಿದಾಗ ಏನೂ ಗೊತ್ತಿಲ್ಲದೆ ಆಗೋಯ್ತು, ಕ್ಷಮಿಸಿ ಕ್ಷಮಿಸಿ ಅಂತ ಹೇಳಿನ ಇವತ್ತು ನನ್ನ ಮಕ್ಕಳು ಹಾದಿಗೆ ತಪ್ಪಿರುವುದು ನೀನೇ ಅದಕ್ಕೆ ಕಾರಣ ಆಗ್ಬಿಟ್ಟೆ ವಲ್ಲಭ. ನಿಜವಾಗ್ಲೂ ನನ್ನ ಹೆಸರು ಉಳಿಸ್ತಾನೆ ಅನ್ಕೊಂಡಿದ್ದೆ, ನಿಯತ್ತಿಗೆ ಹೆಸರು ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡುದು, ವಲ್ಲಭ ಇಂಥ ಕೆಲಸ ಮಾಡ್ಬಿಟ್ಟ. ಯಾವಾಗ್ಲೂ ಅವನು ನನ್ನ ವಿರುದ್ಧವಾಗಿ ಹೋಗ್ತದ, ಆದ್ರೆ ಇಂಥ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಅವನ ಮೇಲೆ ನಾನು ಸಿಟ್ಟು ಮಾಡ್ಕೊಂಡಾಗೆಲ್ಲ ನೀನು ಬಂದು ಬಂದು ಸಮಾಧಾನ ಮಾಡ್ತಿದ್ದೆ. ಇದರಿಂದಾಗಿ ಅವನಿಗೂ ಕೂಡ ಅರ್ಥ ಆಗಿದೆ, ನಾನು ಏನೇ ತಪ್ಪು ಮಾಡಿದ್ರು ಕೂಡ ಅಪ್ಪ ಕೋಪ ಮಾಡ್ಕೋತಾರೆ, ಆದ್ರೆ ಅಮ್ಮ ಬಂದು ಅದನ್ನ ಸರಿಪಡಿಸ್ತಾರೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇವತ್ತು ಅವನು ಇಂಥ ದೊಡ್ಡ ತಪ್ಪು ಮಾಡಿ ಬಂದಿರೋದು ಅಂತ ಹೇಳಿ ಗಿರಿಜಾ ಮೇಲೆ ರೊಚ್ಚಿಗೆತ್ತಾರೆ. ಈ ಕಡೆ ತಾತ, ಏನ್ ಮಾತಾಡ್ತಿದ್ಯಾ ನಂದ, ನಿನಗೆ ಎಷ್ಟು ನೋವಾಗಿದೆಯೋ ಗಿರಿಜಾಗೂ ಕೂಡ ಅಷ್ಟೇ ನೋವಾಗಿದೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡ, ಮನೆಗೆ ಹೋಗು, ನಿಜವಾಗ್ಲೂ ಗಿರಿಜಾ ಮನ್ಸ್ಗೂ ಘಾಸಿ ಆಗಿರತ್ತಲ್ವ ಅಂತ ಹೇಳಿ ಹೇಳಿದಾಗ ನಂದ ಅವರು ಮನೆಗೆ ಹೋಗ್ತಾರೆ. ಈ ಕಡೆ ಮದನ್ ಮತ್ತೆ ಗಿರಿಜಾ ಅವರು ಕೂಡ ಮನೆಗೆ ಬರ್ತಿದ್ದಾಗೇನೆ ನಂದ ಅವರನ್ನ ದಯವಿಟ್ಟು ಬನ್ನಿ ಊಟ ಮಾಡಿ ಅಂತ ಕೇಳ್ತಾರೆ. ಗಿರಿಜಾ ಅವರು ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಊಟ ಮಾಡೋದಿಲ್ಲ ನಾನು, ಯಾಕೆ ಊಟ ಮಾಡಬೇಕು, ಯಾವ ಮನ್ಸಿಗೆ ನೆಮ್ಮದಿ ಇದೆ ಅಂತ ಊಟ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ವಲ್ಲಭ ನನ್ನ ನೆಮ್ಮದಿಯನ್ನ ಕಿತ್ತಾಕ್ಬಿಟ್ಟ, ಇವನು ನನ್ನ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ಟ, ಇವನು ನನ್ನ ಮಗನೇ ಅಲ್ಲ ಅಂತ ಹೇಳ್ತಿದ್ದಾರೆ. ವಲ್ಲಭನ ಬಗ್ಗೆ ತುಂಬಾನೇ ದೊಡ್ಡದಾಗಿ ಕಿಡಿ ಕಾಡ್ತಿದ್ದಾರೆ ನಂದಕುಮಾರ್. ಜೊತೆಗೆ ಇಲ್ಲಿ ಮದುವೆ ಆಗಿದೆ ಅಲ್ವಾ, ಎಲ್ಲರೂ ಕೂಡ ಸಂಭ್ರಮಿಸಿ ಊಟ ಮಾಡಿ, ನಾನಂತೂ ಇಲ್ಲಿ ಇರೋದಿಲ್ಲ ಅಂತ ಹೇಳಿ ನಂದಕುಮಾರ್ ಅವರು ರೂಮಿನ ಒಳಗಡೆ ಹೊರಟು ಬಿಡ್ತಾರೆ. ಇತ್ತ ಕಡೆ ವಲ್ಲಭಗೆ ನಿಜವಾಗ್ಲೂ ಸಿಟ್ಟು ಬರ್ತದೆ. ಚೇರ್ ಮೇಲೆ ಕೋಪ ಮಾಡ್ಕೊಂಡಿದ್ದೆ, ಅದನ್ನ ತೆಗೆದು ಬಿಸಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ನಂತರ ಇಲ್ಲಿ ಗಿರೀಶ್ ಅವ್ರಿಗೆ ಮಗನ್ ನೋಡಿದ್ದೆ, ಏನ್ ಮಾಡ್ಬೇಕು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅಮ್ಮನ ಮೇಲೆ ತುಂಬಾನೇ ಸಿಟ್ಟಿದೆ ವಲ್ಲಭಾಗ ಕೂಡ ವಲ್ಲಭಾಗೂ ಕೂಡ. ಇತ್ತ ಕಡೆ ಸೂ ಸುಂದ್ರ ಅವ್ರಿಗೆ ಅನ್ನಿಸ್ತದೆ, ಏನದು ವಲ್ಲಭ ತಪ್ಪು ಮಾಡ್ದ, ವಲ್ಲಭ ತಪ್ಪು ಮಾಡಿದಕ್ಕೆ ಬಾಬಾ ಬೈದ್ರು, ಬಾಬಾ ಬೈದ ಮೇಲೆ ವಲ್ಲಭ ಸುಮ್ಮನೆ ಇರ್ಬೇಕು, ಅದನ್ ಬಿಟ್ಟು ಇವನಿಗೆ ಯಾಕೆ ಇಷ್ಟು ಸಿಟ್ಟು ಬರ್ತದೆ, ಏನೋ ಇದೆ ಇದರಲ್ಲಿ ತಿಳ್ಕೋಬೇಕು ಅಂತ ಹೇಳಿ ಸುಂದ್ರ ಅವರು ನಿರ್ಧಾರ ಮಾಡ್ಕೋತಾರೆ. ನಂತರ ಇಲ್ಲಿ ವಲ್ಲಭನ್ನ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದಾರೆ. ರಕ್ಷಾ ಜಡ್ಜ್ ಆಗಿದ್ದೆ ಇಲ್ಲಿ ಸುಂದ್ರ ಅವರು ಲಾಯರ್ ಆಗಿ ವಲ್ಲಭ ಮತ್ತೆ ಅಮ್ಮು ಹೇಗ್ ಪ್ರೀತಿ ಮಾಡೋದಕ್ಕೆ ಸಾಧ್ಯ ಅಂತ ವಾದ ಮಾಡ್ತಿದ್ದಾರೆ. ಇಲ್ಲಿ ವಲ್ಲಭ ಮತ್ತೆ ಅಮ್ಮುಗೆ ಇಬ್ರಿಗೂ ಕೂಡ ಆಗ್ತಾನೆ ಇರ್ಲಿಲ್ಲ. ಯಾವ ಒಂದು ಗ್ಯಾಪಲ್ಲಿ ಇಬ್ರಿಗೂ ಕೂಡ ಲವ್ ಆಯ್ತಪ್ಪ, ನಿಜವಾಗ್ಲೂ ಇದು ಸೂಚಕ ಸಂಗತಿ, ಹೇಳಪ್ಪ ವಲ್ಲಭ ಹೇಗ್ ನಿನ್ಗೆ ಲವ್ ಆಯ್ತು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಮೀನಾ ಬಂದಿದೆ, ಏನದು ವಲ್ಲಭ, ನಾನು ಅತ್ತೆಯಲ್ಲಿ ರೂಮ್ ರೆಡಿ ಮಾಡಿದ್ವಿ ಹೋಗು ಅಂತಿದ್ದಾರೆ. ಇಲ್ಲಿ ಕೋರ್ಟ್ ಕೇಸ್ ನಡೀತಿದೆ ಗೊತ್ತಾಗ್ತಿಲ್ವಾ ಅಂತ ಹೇಳಿ ಸುಂದ್ರ ಅವ್ರು ಹೇಳಿದಾಗ ಏನ್ ಮಾವ ಅದು ಅಂತ ಹೇಳಿ ಮೀನಾ ಕೇಳ್ತಾರೆ. ಅದಕ್ಕೆ ಏನಿಲ್ಲ, ನಮ್ ವಲ್ಲಭಾಗೂ ಮತ್ತೆ ಅಮುಗೂ ಆಗ್ತಾನೆ ಇರ್ಲಿಲ್ಲ, ಬಟ್ ಯಾವ ಗ್ಯಾಪಲ್ಲಿ ಲವ್ ಆಯ್ತು ಅನ್ನೋದೇ ಗೊತ್ತಿಲ್ಲ, ಅದನ್ನೇ ವಿಚಾರ ಮಾಡ್ತಿದ್ವಿ ಅಂದಾಗ ಅದ್ರ ಬಗ್ಗೆನ ನಾನು ಹೇಳ್ತೀನಿ, ನನಗೆಲ್ಲ ವಿಷಯ ಗೊತ್ತಿದೆ ಅಂತ ಮೀನಾ ಹೇಳಿದಾಗ ನಿನಗೆ ಗೊತ್ತಾ ಎಲ್ಲ ವಿಷಯ ಅಂತ ಸುಂದ್ರ ಅವರು ಹೇಳ್ತಾರೆ. ಹೌದು ನನಗೆ ಗೊತ್ತದೆ, ವಲ್ಲಭಂಗೂ ಇಷ್ಟ ಇರ್ಲಿಲ್ಲ ಅವಳು ಕಂಡ್ರೆ, ಆದ್ರೆ ನಿಜವಾಗ್ಲೂ ಪ್ರೀತಿ ಇರ್ಲಿಲ್ಲ. ಅಮ್ಮಗೂ ಅವ್ನ್ ಕಂಡ್ರೆ ಪ್ರೀತಿ ಇತ್ತು, ಬಟ್ ಇಷ್ಟ ಇರ್ಲಿಲ್ಲ. ಆದ್ರೆ ಈ ಒಂದು ಇಷ್ಟ ಪ್ರೀತಿ ಯಾವುದೇ ಕಾರಣಕ್ಕೂ ತಮ್ಮಿಬ್ಬರ ನಡುವೆ ಆಗ್ಬಾರ್ದು ಅಂತ ಇಬ್ರು ಕೂಡ ಒತ್ತಾಯ ಪೂರ್ವಕವಾಗಿ ಜಗಳ ಮಾಡ್ತಾ ಇದ್ರು.
ಅದೇ ರೀತಿ ಜಗಳ ಮಾಡಿದೆ ಒಂದು ಕ್ಷಣ ಬಿಟ್ಟು ಬದುಕೋಕ್ಕಾಗೋದಿಲ್ಲ ಅಂತ ಗೊತ್ತಾಯ್ತು, ಹಾಗಾಗಿ ಮದುವೆ ಆಗ್ಬಿಟ್ರು ಅಂತ ಮೀನಾ ಹೇಳಿದಾಗ, ನಿನಗೆ ಗೊತ್ತು ಈ ಸೈಡ್ ಸ್ಟೋರಿ, ಖಂಡಿತವಾಗ್ಲೂ ಇದು ಹೇಗೆ ನಂಬ್ಲಿಕ್ಕಾಗತ್ತೆ, ಖಂಡಿತ ಯಾವುದೇ ಕಾರಣಕ್ಕೂ ಇದನ್ನು ನಂಬೋಕೆ ಆಗೋದೇ ಇಲ್ಲ ಅಂತ ಹೇಳಿ ಸುಂದರ ಅವರು ಹೇಳ್ತಿದ್ದಾಗ ಈ ಕಡೆ ಮೀನಾ, ಅಯ್ಯೋ ಬಿಡಿ ಮವ, ಅದ್ರ ಬಗ್ಗೆ ಅದ್ರ ರೀತಿ ಏನೂ ಇಲ್ಲ, ಸುಮ್ಮನೆ ನಾನು ಹೇಳಿದ್ದೆ ನಿಜ ನಂಬ್ಕೊಡಿ ಅಂತ ಹೇಳಿ ವಲ್ಲಭನ ರೂಮಿಗೆ ಕಳಿಸ್ತಾರೆ. ಈ ಕಡೆ ಅಮ್ಮು ಹಾಸಿಗೆ ಮೇಲೆ ಕೂತ್ಕೊಂಡಿದ್ದಾಗ ವಲ್ಲಭ ಅಲ್ಲಿಗೆ ಬರ್ತಾರೆ. ಕುತ್ಕೋತೀಯ ನೀನು ಅಂದಾಗ, ಮೊದಲು ಇಲ್ಲಿಂದ ಎದ್ದು ಬಾ, ನಿನ್ನಿಂದಾಗಿ ನನ್ನ ಫ್ಯೂಚರ್ ಕಳ್ಕೊಂಡೆ, ಅಪ್ಪನ ಕಳ್ಕೊಂಡೆ, ಮರ್ಯಾದೆ ಕಳ್ಕೊಂಡೆ, ಎಲ್ಲವನ್ನ ಕೂಡ ಕಳ್ಕೊಂಡಿದ್ದೀನಿ ನಾನು, ಈಗ ಈ ಹಾಸಿಗೆನೂ ಕಳ್ಕೊಳ್ಳೋಕೆ ಇಷ್ಟಪಡುವುದಿಲ್ಲ ಅಂದಾಗ, ಏ ಕಾಡ್ಪಾಪ ನಾನು ಏನು ಮಾತಾಡ್ದೆ ಅಂತ ಈ ರೀತಿ ಮಾತಾಡ್ತಿದ್ಯಾ, ಜಸ್ಟ್ ಮಲ್ಕೋತೀಯ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ, ನಿನ್ನನ್ನು ಕಂಡ್ರೆ ಆಗೋದಿಲ್ಲ, ಈ ರೂಮಿಗೆ ಬರೋಕೆ ಇಷ್ಟ ಇಲ್ಲ, ಅದಕ್ಕೆ ಕಳಿಸಿದ್ರು ಅಂತ ಬಂದೆ ಅಂದಾಗ, ನಾನೇನು ಇಷ್ಟಪಟ್ಟು ಬಂದ, ಅತ್ತೆ ಹೇಳಿದ್ರು ಅಂತಾನೆ ಬಂದದ್ದು ಅಂತ ಅಲ್ಲೂ ಕೂಡ ಇಬ್ರು ಕೂಡ ಕೋಳಿ ಜಗಳ ಮಾಡ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ನಿಸ್ಸಿಮರು ಅಂತಾನೆ ಹೇಳ್ಬೋದು. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ಈ ಕಡೆ ಅಮ್ಮ ಹೋಗಿದ್ದೆ ತನ್ನ ಅಮ್ಮನ ಹತ್ರ ಮಾತಾಡೋಕೆ ಟ್ರೈ ಮಾಡ್ತಾರೆ. ಬಟ್ ನನ್ನ ಅವರ ಅಮ್ಮ ನನ್ನ ಪಾಲಿಗೆ ನನ್ನ ಮಗಳು ನಿನ್ನೆನೆ ಸತ್ತೋಗ್ಬಿಟ್ಲು ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅಮ್ಮಗೆ ತುಂಬಾನೇ ಸಂಕಟ ಆಗ್ತದೆ. ಆತ ಕಡೆ ಇಂದ್ರ ಅವರು ಹೇಗಾದ್ರೂ ಮಾಡಿ ಇಲ್ಲಿ ಅಮ್ಮು ಸತ್ಯವನ್ನ, ಮದುವೆ ಸತ್ಯವನ್ನ ಬಟಾಬೈಲ್ ಮಾಡಬೇಕು. ಹೇಗಪ್ಪ ಇದು ನಿಜವಾಗ್ಲೂ ಈ ಮದುವೆ ಗುಟ್ಟು ಏನಿರಬಹುದು? ಖಂಡಿತ ವಲ್ಲಭನ ಪ್ರೀತಿ ಮಾಡಿದಲ್ಲ, ಸಿದ್ದುನ ಪ್ರೀತಿ ಮಾಡಿ ವಲ್ಲಭನ ಹೇಗೆ ಇವಳು ಮದುವೆ ಆಗಿ ಬಂದ್ಲು ಅನ್ನೋದನ್ನ ತಿಳ್ಕೋಬೇಕು ಅಂತ ಮುಂದಾಗ್ತಿದ್ದಾರೆ. ಬೆಳಿಗ್ಗೆ ಆಗ್ತಿದ್ದಾಗೇನೆ ಇಲ್ಲಿ ನಂದ ಅವರು ವಲ್ಲಭನ ಕರೆದದ್ದೇ ಇಡೀ ಮನೆಯವ್ರ ಮುಂದೆ ನೀನು ಅವರ ಒಡವೆಯನ್ನ ಕೊಟ್ಬಿಡು, ಕೋಟಿ ಕೋಟಿ ದುಡ್ಡು ನಿನಗೆ ಆಗ್ಬೇಕಾಗಿತ್ತು ಅಂದಾಗ, ಎಷ್ಟು ಬಾರಿ ಹೇಳಬೇಕು, ನನ್ನ ಹತ್ರ ಒಡವೆಗಳಿಲ್ಲ, ನಾನು ಬಳಸ್ಕೊಂಡಿದ್ದಾಗಿದೆ, ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ವಲ್ಲಭ ಅಪ್ಪನ ವಿರುದ್ಧನೇ ವಾಯ್ಸ್ ರೈಸ್ ಮಾಡಿ ಮಾತನಾಡ್ಬಿಡ್ತಾರೆ. ನಿಜವಾಗ್ಲೂ ಇಡೀ ಮನೆ ಶಾಕ್ ಆಗುತ್ತೆ ವಲ್ಲಭನ ನಡವಳಿಕೆಗೆ. ಈ ಕಡೆ ಅಮ್ಮ ಸತ್ಯ ಹೇಳ್ಬಿಡಲ್ಲ, ನನ್ನಿಂದಾನೇ ಅಲ್ವಾ ಇಷ್ಟೆಲ್ಲ ಆಗ್ತಿರೋದು, ನಾನೇ ಮಾಡಿದ ಕರ್ಮಕ್ಕೆ ಇವತ್ತು ವಲ್ಲಭ ಕೆಟ್ಟ ಹೆಸರು ತಗೋತಿದ್ದಾನೆ ಅಂತ ಸತ್ಯ ಹೇಳೋಕೆ ಮುಂದಾದ್ರೂ ಕೂಡ ಅದನ್ನ ಕೂಡ ವಲ್ಲಭ ತಡೀತಾರೆ. ಈ ಕಡೆ ನಂದ ಅವರು ರೂಮಿಗೆ ಬಂದಿದ್ದೆ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲ, ಅವನು ನನ್ನ ಮಗನೇ ಅಲ್ಲ, ನನ್ನ ಮಗ ನನ್ನ ಪಾಲಿಗೆ ಸತ್ತೋಗ್ಬಿಟ್ಟ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಗಿರಿಜಾ ಮಾಧವಂಗೆ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ವಲ್ಲಭ ಮತ್ತೆ ಅಮ್ಮನ ಮನೆಯಿಂದ ಓಡಿಸೇ ಬಿಡ್ತಾರ ಇಲ್ಲಿ ನಂದ ಅವರು? ಏನಾಗಬಹುದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ಬೀಚುಗೆ ಬೀಚ್ ಮಾಡುವುದನ್ನು ಮರಿ.